ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಚಿತ್ರೈಃ ಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀಜಯತೀರ್ಥವಾಕ್. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪ್ರಣಮ್ಯ ಚರಣಾಂಭೋಜಯುಗಲಂ ಕಮಲಾಪತೇಃ ಪ್ರಮಾಣಪದ್ಧತಿಂ ಕುರ್ಮೋ ಬಾಲಾನಾಂ ಬೋಧಸಿದ್ಧಯೇ. ಪ್ರಮಾಣದ ಸಾಮಾನ್ಯ ಲಕ್ಷಣವನ್ನು ಹೇಳ್ತಾ ಇದ್ದಾರೆ. ತತ್ರ ಆದೌ ತಾವತ್ ಪ್ರಮಾಣ ಸಾಮಾನ್ಯ ಲಕ್ಷಣಂ ಉಚ್ಯತೆ. ತತ್ರ ತತ್ರ ಅಂದರೆ ಅಲ್ಲಿ, ಅಲ್ಲಿ ಅಂದರೆ ಇಲ್ಲಿ ಮುಂದೆ ಹೇಳಬೇಕಾಗಿರತಕ್ಕಂತಹ ಪ್ರಮಾಣ ಲಕ್ಷಣ, ತದ್ವಿಭಾಗ ವಿಶೇಷಗಳು, ಅವುಗಳ ಲಕ್ಷಣ ಇವೇ ಮೊದಲಾದವುಗಳ ಮಧ್ಯದಲ್ಲಿ. ತತ್ರ ತತ್ರ ನಾಮ ಮುಂದೆ ಹೇಳಲಿಕ್ಕಿರತಕ್ಕಂತಹ ಪ್ರಮಾಣ ಸಾಮಾನ್ಯ ಲಕ್ಷಣ, ಅದರ ವಿಭಾಗ ವಿಶೇಷಗಳು, ಅದರ ಲಕ್ಷಣಾದಿಗಳ ಮಧ್ಯದಲ್ಲಿ ಆದವು ವಿಶೇಷ ಲಕ್ಷಣವನ್ನು ಹೇಳೋಕ್ಕಿಂತ ಮೊದಲು, ಆದವು ವಿಶೇಷ ಲಕ್ಷಣ ಹೇಳೋಕ್ಕಿಂತ ಮೊದಲು, ಆದವು ತಾವತ್, ಆದವು ಮೊದಲು, ತಾವತ್ ಅಂದರೆ ಕ್ರಮವಾಗಿ, ಮುಂದೆ ವಿಶೇಷ ಲಕ್ಷಣ ಹೇಳ್ತೇವೆ. ಕ್ರಮವಾಗಿ ಸಾಮಾನ್ಯ ಲಕ್ಷಣ ಮುಚ್ಚತೆ, ಸಾಮಾನ್ಯ ಲಕ್ಷಣ ಹೇಳ್ತಾ ಇದ್ದೇವೆ. ಏನು ಲಕ್ಷಣ? ಯಥಾರ್ಥಂ ಪ್ರಮಾಣಂ, ಯಥಾರ್ಥವಾದದ್ದು ಪ್ರಮಾಣ. ಹಾಗಾದರೆ ಪ್ರಮಾಣದ ಲಕ್ಷಣ ಏನು? ಯಥಾರ್ಥತ್ವ. ಇಲ್ಲಿ ಲಕ್ಷ್ಯ ಯಾವುದು? ಲಕ್ಷಣ ಯಾವುದು? ಪ್ರಮಾಣ ಎಂಬುದು ಲಕ್ಷ್ಯ. ಪ್ರಮಾಣಮಿತಿ ಲಕ್ಷ್ಯ ನಿರ್ದೇಶ.
ಪ್ರಮಾಣ ಎಂಬ ಈ ವಾಕ್ಯದಲ್ಲಿ ಪ್ರಮಾಣ ಎಂಬ ವಾಕ್ಯಾಂಶ ಇದೆಯಲ್ಲ, ಅದು ಲಕ್ಷ್ಯವನ್ನು ಹೇಳ್ತದೆ. ಲಕ್ಷ್ಯ ನಿರ್ದೇಶ, ಲಕ್ಷ್ಯವನ್ನು ನಿರ್ದೇಶಿಸುತ್ತೆ. ಇನ್ನು ಯಥಾರ್ಥಂ ಅಂತ ಇನ್ನೊಂದು ವಾಕ್ಯಾಂಶ ಇದೆ, ಅದೇನು ಹೇಳುತ್ತೆ? ಅದು ಲಕ್ಷಣವನ್ನು ನಿರ್ದೇಶಿಸ್ತಾ ಇದೆ. ಹಾಗಾದರೆ ಲಕ್ಷಣದ ಲಕ್ಷಣ ಏನು ಅಂದರೆ ಯಥಾರ್ಥಂ ಪ್ರಮಾಣಂ, ಯಥಾರ್ಥವಾಗಿರೋದು. ಏನು ಯಥಾರ್ಥ? ಯಥಾ ಶಬ್ದಕ್ಕೆ ಅನೇಕ ಅರ್ಥ ಇವೆ. ಯಥಾ ಶಬ್ದಕ್ಕೆ ಯೋಗ್ಯತಾ ಅಂತ ಅರ್ಥ ಇದೆ, ವೀಪ್ಸಾ ಅಂತ ಅರ್ಥ ಇದೆ, ಪದಾರ್ಥ ಅನತಿಕ್ರಮ ಅಂತ ಅರ್ಥ ಇದೆ, ಸಾದೃಶ್ಯ ಅಂತ ಅರ್ಥ ಇದೆ. ಈ ನಾಲ್ಕು ರೀತಿಯ ಅರ್ಥಗಳು ಯಥಾಶಬ್ದಕ್ಕೆ ಇವೆ. ಇಲ್ಲಿ ಯಥಾಶಬ್ದಕ್ಕೆ ಏನು ಅರ್ಥ ಅಂದರೆ, ಯಥಾಶಬ್ದ ಅನತಿಕ್ರಮೇ ವರ್ತತೆ. ಯಥಾಶಬ್ದ ಅನತಿಕ್ರಮೇ ವರ್ತತೆ. ಅನತಿಕ್ರಮ. ಯಥಾರ್ಥ ಶಬ್ದಕ್ಕೆ ಏನರ್ಥ ಅಂದರೆ ಮೀರದೇ ಇರುವುದು ಅಂತ ಅರ್ಥ. ಯಥಾಶಬ್ದಕ್ಕೆ ಮೀರದೇ ಇರುವುದು. ಇನ್ನು ಅರ್ಥ ಶಬ್ದಕ್ಕೆ, ಅರ್ಥ ಶಬ್ದ ಅಂದರೆ ಏನು? ಅರ್ಥ ಅಂದರೆ ತಿಳಿಯಲ್ಪಡುವುದು ಅಂತ ಅರ್ಥ. ಯಾವುದು ತಿಳಿಯಲ್ಪಡ್ತಕ್ಕಂಥ ವಸ್ತುವೋ ಅದು ಅರ್ಥ. ಅದು ಹೇಗೆ ಅರ್ಥ ಬರುತ್ತೆ ಆ ಶಬ್ದಕ್ಕೆ? ಯಾವುದು ತಿಳಿಯಲ್ಪಡುವುದು ಅಂತ ಅರ್ಥ ಹೇಗೆ ಬರುತ್ತೆ ಅಂದರೆ, ಅರ್ಥಶಬ್ದ ಚ ಅರಿಯತೆ ಇತಿ ವ್ಯುತ್ಪತ್ತ್ಯಾ ಜ್ಞೇಯವಾಚಿ. ಅರಿಯತೆ, ಅರಿಯತೆ ಇತಿ ಅರ್ಥ. ಅರಿಯತೆ ಅನ್ನೋದು ಋಗತೌ ಧಾತು, ಕರ್ಮಾರ್ಥದಲ್ಲಿ ಔಣಾದಿಕ ಪ್ರತ್ಯಯ ಬಂದಿರೋದು. ಋಗತೌ ಧಾತು ಅರಿಯತೆ. ಅರಿಯತೆ ಅಂದರೆ ಏನು? ಜ್ಞಾಯತೆ ಅಂತ ಅರ್ಥ. ಅಂದರೆ ಜ್ಞಾನಕ್ಕೆ ಜ್ಞೇಯವಾಗಿರುವಂಥದ್ದು ಅಂತ ಅರ್ಥ. ಜ್ಞೇಯ, ಅರ್ಥ ಶಬ್ದಕ್ಕೆ ಜ್ಞೇಯ ಅಂತ ಅರ್ಥ. ಮುಖ್ಯಾರ್ಥ ಅಭಿಧೇಯಸ್ತ್ವರ್ಥ ಸ್ಯಾದ್ವಾಚ್ಯಂ ಅನ್ಯಚ್ಚ ಭಣ್ಯತೆ ಅಮುಖ್ಯೇಷ್ವರ್ಥಶಬ್ದಸ್ತು ನೀಚೋಪರಿ ಹಿತೋ ಭವೇತ್ ಅಂತ ಭಾಗವತದಲ್ಲಿ ಒಂದು ಮಾತು ಬರ್ತದೆ. ಮುಖ್ಯವಾಗಿ ನಾವು ಯಾವುದನ್ನು ಹೇಳಬೇಕೋ ಅದನ್ನು ಅರ್ಥ ಅಂತ ಹೇಳೋದು. ಏನು ಅರ್ಥ, ಅದರ ಅರ್ಥ ಏನು ಅಂತ ಹೇಳ್ತೀವಲ್ಲ ನಾವು, ಲೋಕದಲ್ಲಿ ಪ್ರಯೋಗ ಮಾಡ್ತೇವೆ.
ಪುರುಷಾರ್ಥ ಅಂತ ಹೇಳ್ತೇವೆ. ಏನು ಪುರುಷಾರ್ಥ? ಪ್ರತಿಯೊಬ್ಬ ಜೀವಿಯು ಗಳಿಸಬೇಕಾಗಿ ತಿಳಿಬೇಕಾಗಿರುವಂಥದ್ದು ಅಂತ ಅರ್ಥ. ತಿಳ್ಕೊಳ್ಬೇಕು. ಪುರುಷಾರ್ಥಗಳುಂಟಲ್ವ, ಪುರುಷತ್ವಕ್ಕೆಲ್ಲ ಪುರುಷ ಗಂಡಸು ಅಂತ ಅರ್ಥ ಅಲ್ಲ. ಪ್ರತಿಯೊಬ್ಬ ಜೀವನೂ ತಿಳಿಯಬೇಕಾಗಿರುವಂಥದ್ದು, ಜ್ಞಾನಕ್ಕೆ ವಿಷಯವಾಗಿರುವಂಥದ್ದು, ಜ್ಞೇಯವಾಗಿರುವಂಥದ್ದು, ಅದನ್ನು ಅರ್ಥ ಅಂತ ಹೇಳೋದು. ಜ್ಞೇಯವಾಗಿರುವಂಥದ್ದು ವಸ್ತು, ಆ ವಸ್ತುವನ್ನು ಮೀರದೇ ಇರುವುದು ಅಂತ. ಆ ವಸ್ತುವನ್ನು ಮೀರದೇ ಇರುವುದು, ಮೀರದಿರುವ ವಸ್ತು ಅಂದರೆ ವಸ್ತು ಹೇಗಿದೆಯೋ ಹಾಗೆಯೇ ಅದನ್ನು ಈ ಜ್ಞಾನ ವಿಷಯೀಕರಿಸುವುದು ಅಂತ ಅರ್ಥ. ಅದು ಇರುವುದೇ ಬೇರೆ, ತಿಳ್ಕೊಳ್ಳೋದೇ ಬೇರೆ ಅಂತ ಆಗತ್ತಲ್ಲ, ಅದು ಪ್ರಮಾಣ ಆಗೋದಿಲ್ಲ. ನಾವು ಶುಕ್ತಿಯನ್ನು ನೋಡಿ ಬೆಳ್ಳಿ ಅಂತ ತಿಳ್ಕೊಳ್ತೇವೆ. ಶುಕ್ತಿಂ ದೃಷ್ಟ್ವಾ ಜಾಯಮಾನೆ ಇದಂ ರಜತಮಿತಿ ಜ್ಞಾನೆ. ಆ ಜ್ಞಾನ ಅನ್ನೋದು ಅದು ಯಥಾರ್ಥ ಅಲ್ಲ. ಅದು ಯಥಾರ್ಥ ಅಂದ್ರೇನು? ನಾವು ಹೇಳ್ತೇವೆ ಯಥಾರ್ಥವಾಗಿ ಹೇಳಪ್ಪ ಅಂತ, ಅಂದರೆ ಇದ್ದದನ್ನು ಇದಾಗಿ ಹೇಳೋದು ಅಂತ. ಇದ್ದದನ್ನು ಇದಾಗಿ ಹೇಳೋದನ್ನು ನಾವು ಶಾಸ್ತ್ರೀಯ ಭಾಷೆಯಲ್ಲಿ ಹೇಳೋದು. ಅದು ಯಾವತ್ತು ಆ ವಸ್ತುವನ್ನು ಮೀರದೇ ಇರುವುದು, ಆ ವಸ್ತು ಹೇಗಿದೆಯೋ ಹಾಗೆ ವಿಷೀಕರಿಸುವಂಥದ್ದು ಅಂತ ಅರ್ಥ. ಯಥಾ ಮೀರದೇ ಇರುವುದು. ಯಾವುದನ್ನು ಮೀರದೇ ಇರುವುದು? ಅರ್ಥವನ್ನು ಮೀರದೇ ಇರುವುದು. ಅರ್ಥ ಅಂದರೆ ವಸ್ತು, ಜ್ಞೇಯವಾಗಿರ್ತಕ್ಕಂಥ ವಸ್ತು. ಜ್ಞೇಯವಾಗಿರ್ತಕ್ಕಂಥ ವಸ್ತು ಹೇಗಿರಬೇಕೋ ಅದನ್ನೇ ಹಾಗೇ ವಿಷೀಕರಿಸೋದು. ಶುಕ್ತಿಯನ್ನು ನೋಡಿ ನಾವು ಬೆಳ್ಳಿ ಅಂತ ಜ್ಞಾನ ಬಂದಾಗ ಆ ಜ್ಞಾನ ವಸ್ತು ಹೇಗಿದೆಯೋ ಆ ವಸ್ತುವನ್ನು ಹಾಗೆಯೇ ಅದು ವಿಷೀಕರಿಸಲಿಲ್ಲ. ಹಾಗಾಗಿ ನಾವು ಪ್ರಮಾಣ, ಅದು ಭ್ರಮ ಅಂತ ಹೇಳ್ತೇವೆ. ಅದು ಪ್ರಮಾಣ ಅಲ್ಲ. ಅದು ಹಗ್ಗವನ್ನು ನೋಡಿ ಹಾವು ಅಂತ ಭ್ರಮಿಸ್ತೇವೆ, ಅದು ಭ್ರಮ. ಅದು ಯಥಾರ್ಥ ಜ್ಞಾನ ಅಲ್ಲ. ಯಥಾರ್ಥ ಜ್ಞಾನ ಅಂದ್ರೇನು? ಆ ವಸ್ತು ಹೇಗಿದೆಯೋ ಹಾಗೆಯೇ ಅದನ್ನು ವಿಷೀಕರಿಸಬೇಕು ಹೊರತು ಬೇರೆ ರೀತಿ ಅಲ್ಲ. ಅದು ಪ್ರಮಾಣ. ತತ್ರ ಆದವು, ತತ್ರ ಮುಂದೆ ಹೇಳಲಿಕ್ಕಿರತಕ್ಕಂತಹ ಪ್ರಮಾಣ ವಿಶೇಷ ವಿಚಾರಗಳೇನಿವೆ, ಪ್ರಮಾಣದ ವಿಭಾಗಗಳು, ಅವುಗಳ ಮಧ್ಯದಲ್ಲಿ ಆದವು ಮೊದಲು ಪ್ರಮಾಣ ಸಾಮಾನ್ಯ ಲಕ್ಷಣ ಮುಚ್ಚತೆ. ಪ್ರಮಾಣದ ಸಾಮಾನ್ಯ ಲಕ್ಷಣ ಹೇಳ್ತಾ ಇದ್ದಾರೆ. ಯಥಾರ್ಥಂ ಪ್ರಮಾಣಂ, ಯಥಾರ್ಥವಾದದ್ದು ಪ್ರಮಾಣ. ಪ್ರಮಾಣಮಿತಿ ಲಕ್ಷ್ಯ ನಿರ್ದೇಶ. ಯಥಾರ್ಥಂ ಪ್ರಮಾಣ ಎಂಬ ಈ ಒಂದು ವಾಕ್ಯದಲ್ಲಿ ಪ್ರಮಾಣಂ ಎಂಬ ವಾಕ್ಯಾಂಶ ಇದೆಯಲ್ಲ, ಆ ಪದ ಏನು ತಿಳಿಸ್ತಾ ಇದೆ? ಪ್ರಮಾಣವು ಲಕ್ಷ್ಯ.
ಯಥಾರ್ಥಂ ಎಂಬುದು ಅದು ಲಕ್ಷಣ, ಯಥಾರ್ಥಮಿತಿ ಲಕ್ಷಣೋಕ್ತಿ. ಹೀಗೆ ಮುಂದೆ ಎಲ್ಲ ಕಡೆ ತಿಳ್ಕೊಳ್ಬೇಕು. ಮುಂದೆಲ್ಲ ಲಕ್ಷಣ ಹೇಳಿದಾಗೆಲ್ಲ ಅಲ್ಲಿ ಹೀಗೆ ಅರ್ಥ ಮಾಡ್ಕೊಳ್ಬೇಕು. ಅಲ್ಲಿ ಎರಡು ಅಂಶ ಇರುತ್ತೆ, ಒಂದು ಲಕ್ಷ್ಯಾಂಶ, ಒಂದು ಲಕ್ಷಣಾರ್ಥ. ಅದನ್ನು ಹೀಗೆ ತಿಳ್ಕೊಳ್ಬೇಕು. ಉತ್ತರತ್ರಾಪಿ ಮುಂದೆಯೂ ಕೂಡ ಹೀಗೆ ಮುಂದೆ ಲಕ್ಷಣ ಹೇಳುವ ವಾಕ್ಯದೆಲ್ಲ ಹೀಗೆ ಅರ್ಥ ಮಾಡ್ಕೊಳ್ಬೇಕು ಅಂತ ಅರ್ಥ. ಅತ್ರ ಯಥಾಶಬ್ದ ಅನತಿಕ್ರಮೇ ವರ್ತತೆ. ಯಥಾಶಬ್ದಕ್ಕೆ ನಾಲ್ಕು ಅರ್ಥ ಇವೆ, ಹೌದು, ನಾಲ್ಕು ಅರ್ಥ ಇದ್ದರೂ ಕೂಡ ಇಲ್ಲಿ ಅದಕ್ಕೇನರ್ಥ ಅಂದರೆ ಯಥಾಶಬ್ದಕ್ಕೆ ಯೋಗ್ಯತಾ, ವೀಪ್ಸ, ಪದಾರ್ಥ ಅನತಿಕ್ರಮ, ಅದೇ ಇಲ್ಲಿ ಹೇಳೋದು ಪದಾರ್ಥ ಅನತಿಕ್ರಮ ಮತ್ತು ಸಾದೃಶ್ಯ, ನಾಲ್ಕು ಅರ್ಥಗಳಿದ್ದರೂ ಕೂಡ ಇಲ್ಲಿ ವಿವಕ್ಷಿತವಾಗಿರ್ತಕ್ಕಂಥ ಅರ್ಥ ಯಾವುದು ಅಂದರೆ ಪದಾರ್ಥ ಅನತಿಕ್ರಮ ಅಂದರೆ ಆ ವಸ್ತುವನ್ನು ಮೀರದೇ ಇರುವುದು, ಆ ವಸ್ತು ಹೇಗಿದೆಯೋ ಹಾಗೆ ಅದನ್ನು ವಿಷಯೀಕರಿಸುವಂಥದ್ದು. ಅಂತಹ ಯಥಾರ್ಥ ಅರ್ಥ. ಅರ್ಥ ಅಂದ್ರೇನು? ಜ್ಞೇಯವಾಗಿರತಕ್ಕಂತಹ ವಸ್ತು. ಋಗತೌ ಧಾತು, ಋಗತೌ ಧಾತುವಿನ ಮೇಲೆ ಉಷಿ ಕುಶಿ ಗರ್ತಿಭ್ಯಸ್ತನ್ ಎಂಬ ಸೂತ್ರದಿಂದ ಥನ್ ಪ್ರತ್ಯಯ ಬರುತ್ತೆ ಋಧಾತುವಿಗೆ. ಥನ್ ಪ್ರತ್ಯಯ ಬಂದು ಆಮೇಲೆ ಗುಣ ಬರುತ್ತೆ, ಅರ್ಥ ಅಂತ. ಅರ್ ಗುಣ ಬಂದರೆ ರು ಇದ್ದದ್ದು ಅರ್ ಅಂತ ಆಯಿತು, ಗುಣ ಬಂದ್ರಿಂದ ಅರ್ಥ ಅಂತಾಯಿತು. ಅರ್ಥ ಅಂದರೆ ಏನು? ಜ್ಞೇಯಂ ಅನತಿಕ್ರಮ್ಯ ವರ್ತಮಾನಂ ಅರ್ಥಶಬ್ದ ಚ ಅರ್ಯತೆ ಇತಿ ವ್ಯುತ್ಪತ್ತ್ಯ. ಅದನ್ನೇ ಹೇಳಿದೆ ನಾನು, ಅರ್ಯತೆ ಋಗತ ಧಾತು, ಅರ್ಯತೆ ಅನೇನೈತಿ ಎಂಬ ವ್ಯುತ್ಪತ್ತಿಯಿಂದ ಆ ಕರ್ಮಾರ್ಥದಲ್ಲಿ ಥನ್ ಪ್ರತ್ಯಯ ಬಂದು ಅರ್ಥ ಅಂತ ಶಬ್ದ ಆಗ್ತದೆ. ಅರ್ಥ ಅಂದರೆ ಜ್ಞೇಯ ಅಂತ ಅರ್ಥ. ಇದು ಉತ್ಪತ್ತಿಯ ಜ್ಞೇಯವಾಚಿ. ಹಾಗಾದರೆ ಯಥಾರ್ಥಂ ಅಂದರೆ ಏನು ಅಂದರೆ ಜ್ಞೇಯಂ ಅನತಿಕ್ರಮ್ಯ ವರ್ತಮಾನಂ, ಜ್ಞೇಯವಾದ್ದನ್ನು ಮೀರದೇ ಇರುವಂಥದ್ದು. ಯಥಾವಸ್ಥಿತಮೇವ ಜ್ಞೇಯಂ, ವಸ್ತು ಹೇಗಿದೆಯೋ ಹಾಗೆಯೇ ಆ ಜ್ಞೇಯವನ್ನು ಯಾವುದು ವಿಷಯೀಕರಿಸ್ತದೋ ಅದು ಪ್ರಮಾಣ. ಅನ್ಯಥಾ ಅದಲ್ಲದೆ ಹೋದರೆ ಅದು ಪ್ರಮಾಣ ಅಲ್ಲ ಅಂತ ಪ್ರಮಾಣದ ಲಕ್ಷಣವನ್ನು ಹೇಳ್ತಾ ಇರೋದು. ಜ್ಞೇಯಂ ಏನ ಪ್ರಕಾರೇಣ ವರ್ತತೆ ತಂ ಪ್ರಕಾರಂ ಪರಿತ್ಯಜ್ಯ ಅನ್ಯಥಾ ವಿಷಯೀಕರಣೆ ಜ್ಞೇಯ ಅತಿಕ್ರಮ ಭವತಿ.
ತಥೈವ ವಿಷಯೀಕರಣೇ ತು ಅನತಿಕ್ರಮಃ ಭವತಿ. ತಥಾ ಚ ಯಥಾವಸ್ಥಿತ ಮಾತ್ರ ಅರ್ಥ ವಿಷಯೀಕಾರಿತ್ವಂ ಅಪಿ ಅನತಿಕ್ರಮಾರ್ಥಕ ಯಥಾರ್ಥ ಶಬ್ದಃ ಏವ. ಯಥಾರ್ಥ ಶಬ್ದದ ಅರ್ಥ ಏನು? ಒಂದು ವಸ್ತು ಹೇಗಿದೆಯೋ ಹಾಗೆಯೇ ಅದನ್ನು ವಿಷಯೀಕರಿಸುವಂಥದ್ದು, ವಿಷಯೀಕರಿಸ್ತಕ್ಕಂತಹ ಜ್ಞಾನ, ಅದು ಏನು ಯಥಾರ್ಥ, ಅದನ್ನು ಪ್ರಮಾಣ ಅಂತ ಹೇಳಿ. ಹಾಗಾದ್ರೆ ಪ್ರಮಾಣ ಅಂದರೆ ಒಂದು ವಸ್ತುವನ್ನು ಹೇಗಿರ್ತದೋ ಯಥಾವಸ್ಥಿತಂ ಜ್ಞೇಯಂ ಯದ್ವಿಷಯೀಕರೋತಿ ನ ಅನ್ಯಥಾ ತತ್ತು ಅಪ್ರಮಾಣಂ ಇತ್ಯರ್ಥಃ. ಆ ವಸ್ತುವನ್ನು ಮೀರದೇ ಇರೋದು, ವಸ್ತು ಹೇಗಿದೆಯೋ ಹಾಗೆ ಜ್ಞೇಯವನ್ನು ವಿಷಯೀಕರಿಸಬೇಕು ಹೊರತು ಬೇರೆ ರೀತಿ ವಿಷಯೀಕರಿಸೋದಲ್ಲ. ಹಾಗಿದ್ದರೆ ಅದು ಪ್ರಮಾಣ ಅಂತ ಅರ್ಥ.